ಮಂಜುನಾಥ್ ಅಂತ ಇತ್ತೀಚೆಗೆ ಒಂದು ವಾರ 10 ದಿನದಿಂದ ಒಂದು ಸ್ಟೋರಿ ಹೋಗ್ತಾ ಇದೆ. ಮಂಜುನಾಥ ಲೀಲಾ ಸ್ಟೋರಿಯನ್ನು ಮೀರಿಸುವ ಮಂಜು ಹಾಗೂ ಮೇಘಶ್ರೀ ಲವ್ ಸ್ಟೋರಿ ಅಂತ. ಅದು ನನ್ನ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಂತೀನಿ. ನನ್ನ ಹೆಸರು ಮಂಜುನಾಥ್ ಅಂತ. ಮೂಲತಃ ಮುದ್ದೇನಹಳ್ಳಿ ಗ್ರಾಮದ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕೃಪಾ ಕಟಾಕ್ಷದಲ್ಲಿ ಅವರ ಸ್ಕಾಲರ್ಶಿಪ್ ಅಲ್ಲಿ ಬೆಳೆದ ಬಂದಂತ ಹೋರಾಟಗಾರರ ಕುಟುಂಬ ನಮ್ಮ ಕುಟುಂಬದ. ಯಾಕೆ ನಮ್ಮ ತಂದೆ ಬಂದು ರಿಟೈರ್ಡ್ ಟೀಚರ್ ಆಗಿದ್ದಾರೆ. ನಮ್ಮ ತಾತಂದ ಕೂಡ ಹೋರಾಟಗಾರರು ಹಾಗೂ ನಿವೃತ್ತ ಶಿಕ್ಷಕರಾಗಿ ಅನೇಕ ಅವರ ಜೊತೆಯಲ್ಲಿ ಅವ್ರಿಗೆ ಶಿಕ್ಷಣ ಕೊಟ್ಟಂತ ವಿದ್ಯಾರ್ಥಿಗಳು ಈಗ ಉನ್ನತ ಸ್ಥಾನಗಳಲ್ಲಿದ್ದಾರೆ. ಕೆಲವರು ಅನೇಕ ಈ ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ ಹಾಗೂ ಕೆಲವರು ಹಾಲಿ ಮಿನಿಸ್ಟರ್ಗಳಾಗಿದ್ದಾರೆ. ಈಗ ಪ್ರೆಸೆಂಟ್ MLAs ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಂಥ ಒಂದು ಕುಟುಂಬಕ್ಕೆ ಒಂದು ಕಳಂಕ ತರಲೇಬೇಕು ಅಂತ ಒಂದು ಆಕೆ ಮೇಘಶ್ರೀ ಎಂಬ ಆಕೆ ಸಿರಾ ಮೂಲದ ಹುಡುಗಿ ಬೆಂಗಳೂರಿನಲ್ಲಿ ನೆಲೆಸಿರ್ತಾರೆ. ಆಕೆಗೆ ಆಲ್ರೆಡಿ 2 ಮ್ಯಾರೇಜ್ ಆಗಿರುತ್ತೆ. 2 ಮ್ಯಾರೇಜ್ ಆಗಿರೋದನ್ನ ನಮ್ಗೆ ಹೇಳೇ ಇರಲ್ಲ. ಹೇಳ್ದೆ ಮರೆಮಾಚಿ ನನ್ನ ಮೂರನೇ ಯಾಕೆಂದ್ರೆ ಮೂರನೇವರೆಗೆ ಯಾಕೆಂದ್ರೆ ವಂಚನೆ ಮಾಡಿ ನನ್ನ ಹತ್ರ ಐಫೋನ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, 50 ಗ್ರಾಮ್ ಚಿನ್ನ, 25 ಲಕ್ಷ ಕ್ಯಾಶು ಇದೆಲ್ಲ ತಗೊಂಡು ವಂಚನೆ ಪ್ರಕರಣ ಒಂದು ದಾಖಲೆ ಮಾಡಕ್ಕೆ ನಾವು ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರ್ತೀವಿ. ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರಿದಾಗ ಹೇಳ್ತಾರೆ, ಸ್ಟೇಷನ್ ಅಲ್ಲಿ ನಾವು ತನಿಖೆಯನ್ನ ಮಾಡಿ ನಿಮ್ಗೆ ನ್ಯಾಯ ಒದಗಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಒಂದು ಹುಡುಗಿ ಅದೇ station Wilson Garden women station, ಯಾಕೆಂದ್ರೆ ಅಲ್ಸೂರ್ ಗೇಟ್ ವುಮೆನ್ ಸ್ಟೇಷನ್ ಹೋಗಿದ ತಕ್ಷಣ ಈಗೇನಾಗಿದೆ, ಕಾನೂನು ಹುಡುಗರಿಗೆ ಮಾತ್ರ, ಯಾಕೆಂದ್ರೆ ಇಲ್ಲೇ ಇಲ್ಲ, ಎಲ್ಲೂ ಒಂದು ಸಮಾಜದಲ್ಲಿ ಎಲ್ಲೇ ಹೋದ್ರು 76 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಭಾರತ ದೇಶದಲ್ಲಿ ಹುಡುಗರಿಗೆ ನ್ಯಾಯ ತರ ತಕ್ಕಂಥ ಯಾವುದೋ ಒಂದು ಅಮೆಂಡ್ಮೆಂಟ್ಸ್ ಆಗಿಲ್ಲ. ನಾನು ಇತ್ತೀಚೆಗೆ ಯಾಕಂದ್ರೆ ಈಗ ಬಂದಿದ್ದು ಕಮಿಷನರ್ ಆಫೀಸ್ಗೆ ಈಗ ಪ್ರಕರಣದ ಬಗ್ಗೆ ಎಲ್ಲಿ ತನಕ ಬಂದಿದೆ ಅಂತ ತನಿಖೆ ಅಂತ ಅವ್ರಿಗೆ ತಿಳಿಸಿ ಹಾಗೂ ಏನಾಗ್ತಾ ಇದೆ ಅಂತ ತಿಳ್ಕೊಂಡು ಹೋಗೋಣ ಅಂತ ಬಂದೆ. ಆಗ ಹೇಳಿದ್ರು ಯಾಕಂದ್ರೆ ಈಗ ನನ್ನ
ಈಗ ನಿಮ್ಮ ಮೇಲೆ ಬಂದ್ರೆ ಆರೋಪ ಏನು, ನೀವೇನ್ ಪ್ರತ್ಯಾರೋಪ ಮಾಡ್ತೀರಾ ಅಷ್ಟೇ.
ಮೇಲೆ ಬಂದಿರತಕ್ಕಂಥ ಆರೋಪ ಯಾಕೆಂದ್ರೆ ಏನಾಗಿದೆ, ಅವರು ಲೈಂಗಿಕವಾಗಿ ಕಿರುಕುಳ ಕೊಡ್ತಾ ಇದ್ದೆ ಅಂತ ಹೇಳ್ತಾರೆ. ಅದಕ್ಕೆ ದಯವಿಟ್ಟು ಯಾಕಂದ್ರೆ ದಾಖಲೆಗಳು ಕೊಡ್ಲಿ. ಆಕೆಗೆ ಏನೋ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂದಾಗ ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು 3-4 ಜನ ಯಾಕೆ ನಾವು ಒಂದು 4-5 ಜನ ಹತ್ರ ಚಾಟ್ ಮಾಡ್ತಾ ಇದ್ಲು. ಹಾಗೂ ರಿಜಿಸ್ಟರ್ ಮ್ಯಾರೇಜ್ ಆಗೋಣ ಅಂತ ಹೇಳಿದಾಗ ದಾಖಲೆಗಳು ಕೇಳಿದೆ. ದಾಖಲೆಗಳು ಆಕೆಗೆ ಎಜುಕೇಶನ್ ಮಾಡದೇ ಇಲ್ಲ, ಯಾವುದೋ ಒಂದು ಫೇಕ್ ಫೋರ್ಜರಿ ಡಾಕ್ಯುಮೆಂಟ್ಸ್ ಇಟ್ಕೊಂಡಿರ್ತಾರೆ. ಆ ಡಾಕ್ಯುಮೆಂಟ್ಸ್ ಎಲ್ಲ ಗೊತ್ತಾಗೋಯ್ತು ಅಂತ ಹೇಳಿ ನನ್ನ ಮೇಲೆ ಯಾಕೆಂದ್ರೆ ವಿನಾಕಾರಣ ಹೋಗಿ ನನ್ನ ಮೇಲೆ ಆರೋಪ ಹೊಡಿಸಿ ಒಂದು FIR ಅಂತೂ ಬುಕ್ ಮಾಡಿಸ್ತಾರೆ. FIR ಈಗ ಏನಾಗಿದೆ, ನ್ಯಾಯಾಲಯದಲ್ಲಿ ಇದೆ. ನನಗೆ ಆಲ್ರೆಡಿ ಬೇಲ್ ಕೂಡ ಕೊಟ್ಟಿದೆ.
ಸರ್, ಅದು ಆರೋಪ ಇರೋದಿಷ್ಟೇ. ಒಂದು, ನೀವು ನೇಕೆಡ್ ಆಗಿರೋ ಫೋಟೋಗಳು ಮತ್ತೆ ನೀವು ವಿಕೃತವಾಗಿ ಅವ್ರ ಜೊತೆಗೆ ವಿಡಿಯೋಗಳನ್ನ ನೋಡಿಕೊಂಡು ಸೆಕ್ಸಿಗೆ ಅಪ್ರೋಚ್ ಮಾಡ್ತೀರ ಅಂತ ನಿಮ್ಮಲ್ಲಿ ಆರೋಪ ಮಾಡೋದು ಒಂದು. ಎರಡನೇದು, ನಿಮ್ಗೆ ಯಾವುದೇ ಕೆಲಸ ಇರಲಿಲ್ಲ, ನಾನೇ ಕರ್ಕೊಂಡೋಗಿ ಅವ್ರಿಗೆ HR ಮಾಡದೆ ಕೆಲಸ ಕೊಡಿಸಿ ಮಾಡೋದು ಅಂತ ಕೆಲವು ನಿಮ್ಮ ಫೋಟೋಗಳನ್ನು ಕೂಡ ಅವರು ಇದು ಮಾಡಿದ್ದಾರೆ.
ಹೌದು.
ಸೊ ಅದಕ್ಕೆ ಎಕ್ಸ್ಪ್ಲನೇಷನ್ ಏನು ಕೊಡ್ತೀರ?
ಅವ್ರ ತಂದೆ ತಾಯಿ ಮುಂದೆ ನೀವು ಕೂಡ ಬೆತ್ತಲ ಓಡಾಡ್ತಿದ್ರಿ ಅಂತ.
ಓಡಾಡ್ತೀರಾ?
ಇಲ್ಲ, ನಾನು ಅದ್ರ ಬಗ್ಗೆ ಈಗ ಹೇಳ್ತೀನಿ. ಯಾಕೆಂದ್ರೆ ಈಗ ನನಗೆ ಕೆಲಸ ಕೊಡ್ಸ್ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ಈಗ ನಾನು HR manager ಕೆಲಸ ಮಾಡ್ತೇನೆ. ಈಗ ನನಗೆ ಪ್ರಮೋಷನ್ ಮಾಡಿದವ್ರಿಗೆ ಅವ್ರಿಗೆ ಸ್ಯಾಲ್ರಿ ಜಾಸ್ತಿ ಹೋಗ್ಬೇಕಲ್ವಾ, ಅವ್ರದ್ದು ಉನ್ನತ ಡೆಸಿಗ್ನೇಷನ್ ಜಾಸ್ತಿ ಹೋಗ್ಬೇಕಲ್ವಾ. ಈಗ ನನಗೆ ರಾಷ್ಟ್ರೀಯ ಪ್ರಶಸ್ತಿಗಳು ಕೂಡ ಬಂದಿದೆ ಮಾನವ ಸಂಪನ್ಮೂಲದಲ್ಲಿ, ಹಾಗೂ ನಾನು ಅನೇಕ ಉದ್ಯೋಗ ಮೇಳಗಳನ್ನ ಆಯೋಜನೆ ಮಾಡ್ತಾ ಇದ್ದೆ. ಈಗ ಅದೊಂದು. ಆ ನಂತರ ಯಾವುದು ನನ್ನ ಬೆತ್ತಲೆ ಆದಂತ ಫೋಟೋ ಯಾವುದೋ ಬಾತ್ರೂಮ್ ಅಲ್ಲಿ ಕೂತ್ಕೊಂಡಿರೋ ಅಂಥದ್ನು ಬೇಕಂತಾನೆ ಅನೀಟ್ರ, ಯಾಕೆ ನಮ್ಮ ತೇಜೋವಧಿ ಮಾಡಬೇಕು, ನಮ್ಮ ಮಾನಹಾನಿ ಮಾಡ್ಬೇಕಂತಾನೆ ಎಲ್ಲ ಸೋಷಿಯಲ್ ಮೀಡಿಯಾ ಮೀಡಿಯಲ್ಲಿ ಒಂದು ಪಬ್ಲಿಸಿಟಿಗೋಸ್ಕರ ಮಾಡಿ ಎಲ್ಲೋ ಮಾಧ್ಯಮದ ಮಿತ್ರರನ್ನು ಒಂದು ದಿಕ್ಸಪ್ಸುವಂತ ಕೆಲಸ ಮಾಡಿದ್ದಾರೆ. ಒಂದೊಂದು ಮಾಧ್ಯಮದಲ್ಲಿ 20ರಿಂದ 25 ಲಿಂಕ್ಸ್ ನೋಡಿದೆ, ಒಂದೊಂದು ಮಾಧ್ಯಮಕ್ಕೆ ಒಂದೊಂದು ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದರಲ್ಲಿ ಏನಾಗಿದೆ, ಈಗ ಈಕೆಯಿಂದ ಇನ್ನೂ ಒಂದು 4 ಜನ ಪ್ರಚೋದನೆಗೆ ಒಳಗಾಗಿ ಈಕೆ ಏನ್ ಮಾಡ್ತಾ ಇದಾರೆ, ಈಕೆಗಿಂದ ಈಕೆನ ಇವು ಅವರು ಮಾಡ್ಬೇಕಂತ ಆಗುತ್ತೆ. ಸಮಾಜದಲ್ಲಿ ಈಗ ನನಗಾಗಿರ್ತಕ್ಕಂಥ ಅನ್ಯಾಯ ಬೇರೆಯವ್ರಿಗೆ ಆಗ್ಬಾರ್ದು. ಈ ಕಾನೂನು ಮುಖಾಂತರ ಏನೇನ್ ಕ್ರಮ, ಈಕೆ ನನ್ನ ಹತ್ರ ಏನೇನ್ ದಾಖಲಾತಿಗ್ಲಿ ತಮಗೂ ನಾನು ಸಲ್ಲಿಸ್ತೀನಿ. ಈಗ ನಾನು ಏನೇನ್ ಕೊಟ್ಟಿದ್ದೀನಿ ಆಕೆಗೆ, 2 ಉಂಗುರ ಕೊಟ್ಟಿದ್ದೀನಿ, ಬ್ರಾಸ್ಲೆಟ್ ಕೊಟ್ಟಿದ್ದೀನಿ, ಆಮೇಲೆ ಚೈನ್ ಕೊಟ್ಟಿದ್ದೀನಿ, ಆಪಲ್ ಫೋನ್ ಆಗಿರ್ಬೋದು.
ಇಲ್ಲ, ನಿಮ್ಮ ಮೇಲೆ ಆಕೆ ಮಾಡ್ತಿರೋ ಆರೋಪ ಯಾಕೆ ಅಂತ, ಏನು
ನನ್ನ
ಯಾಕೆ
ನೀವು
ಆರೋಪ ಯಾಕೆ ಅಂದ್ರೆ
ಏನ್ ನಿಮ್ಮ ಮೇಲೆ ಏನ್ ದ್ವೇಷ ಅವ್ರಿಗೆ ಅಂತ?
ನೀವು ಮದ್ವೆ ಆಗಿದ್ದೆ ಯಾವಾಗ?
ಆರೋಪ ಹೇಳ್ತೀನಿ ಸರ್ ಅದಕ್ಕೆ.
ಇಲ್ಲ ಇದ್ರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ವಿಚಾರ.
ಇಲ್ಲ, ಅದಕ್ಕೆ ಹೇಳ್ತೀನಿ. ಆರೋಪ ಏನಾಗಿದೆ ಅಂದ್ರೆ, ಇದೇನಾಗಿದೆ, 3 ಸೆಪ್ಟೆಂಬರ್.